ವೋಟಿಂಗ್ ಲಿಸ್ಟ್ನಲ್ಲಿ ಕೊನೆ ಸ್ಥಾನದಲ್ಲಿರುವ ಕಾವ್ಯ ಎಲಿಮಿನೇಟ್ ಆಗಿದ್ದಾಳೆ ಅಂತ ಈಗಷ್ಟೇ ಯಾರೋ ಯೂಟ್ಯೂಬ್ನಲ್ಲಿ ಹೇಳಿದರು. ಗೊತ್ತಿಲ್ಲ, ಆಗಿದ್ರೂ ಆಗಿರಬಹುದು, ಏಕೆಂದರೆ ವೋಟಿಂಗ್ ಅಲ್ವಾ, ಹೇಳೋದಕ್ಕೆ ಆಗೋದಿಲ್ಲ. ಹಾಗೆ ಹೆಚ್ಚು ಹೆಚ್ಚು ಗಿಲ್ಲಿಗೆ ಮತ್ತು ರಕ್ಷಿತಂಗೆ ವೋಟ್ ಮಾಡಿ ಅವರಿಬ್ಬರನ್ನ ಗೆಲ್ಲಿಸಿ ಅಂತ ಕೇಳ್ಕೊಳ್ತೇನೆ. ಕಾವ್ಯ ಎಲಿಮಿನೇಟ್ ಆದ್ಲೋ ಇಲ್ವೋ ಅನ್ನೋದು ಗೊತ್ತಿಲ್ಲ. ಈಗ ಯಾರೋ ಯೂಟ್ಯೂಬ್ನಲ್ಲಿ ಹೇಳಿದರು, ಅವ್ರಿಗೆ ಹೇಗೆ ವಿಷಯ ತಿಳಿಯಿತು ಅಂತ ಗೊತ್ತಿಲ್ಲ, ಅದು ಕನ್ಫರ್ಮ್ ಇಲ್ಲ. ಕಾವ್ಯ ಎಲಿಮಿನೇಟ್ ಆದರೆ ತುಂಬ ಒಳ್ಳೆಯದಾಗತ್ತೆ. ಕಾವ್ಯ ತುಂಬ ಹಿಂದೆಯೇ ಎಲಿಮಿನೇಟ್ ಆಗಿ ಹೋಗಬೇಕಿತ್ತು, ಇಲ್ಲಿವರೆಗೂ ಬಂದಿರೋದು ಒಂದು ದೊಡ್ಡ ವಿಷಯನೇ ಸರಿ. ಅದು ಗಿಲ್ಲಿಯಿಂದಾನೇ ಬಂದಿದ್ದಾಳೆ ಅನ್ನೋದು ಎಲ್ರಿಗೂ ಗೊತ್ತಿರೋ ವಿಷಯನೇ. ಹಾಗೆ ಇದ್ರ ವಿಷಯವಾಗಿ ಎಲ್ಲರೂ ಯೂಟ್ಯೂಬ್ನಲ್ಲಿ ಹೇಳ್ತಾನೆ ಬಂದಿದ್ದಾರೆ, ಗಿಲ್ಲಿಯಿಂದ ಕಾವ್ಯ, ಗಿಲ್ಲಿಯಿಂದ ಕಾವ್ಯ ಅಂತ. ಆದರೆ ಗಿಲ್ಲಿ ಆಸೆ ಪಟ್ಟಿದ್ದ, ಕಾವ್ಯನ ನಾನು ಸ್ಟೇಜ್ ಮೇಲೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ. ಬಿಗ್ ಬಾಸ್ ಶುರು ಆಗುತ್ತಲ್ವ, ಸ್ಟಾರ್ಟಿಂಗ್ನಲ್ಲೇ ಹೇಳಿದ್ದ. ಇಬ್ಬರು ಜೋಡಿಯಾಗಿ ಒಳಗೆ ಹೋಗೋ ಟೈಮ್ನಲ್ಲಿ ಸುದೀಪ್ ಮಾತಾಡಿಸುವಾಗ ಸುದೀಪ್ ಎದುರೇ ಹೇಳಿದ್ದ, ನಿನ್ನಿಂದ ನಾನು, ನನ್ನಿಂದ ನೀನು ಗೆಲ್ಲಬೇಕು, ಈಗ ಜೋಡಿಯಾಗಿ ಒಳಗೆ ಹೋಗ್ತಾ ಇದ್ದೀವಿ ಅಂತ ಹೇಳಿ ಕರ್ಕೊಂಡು ಹೋದ ಒಳಗಡೆಗೆ. ಆದರೆ ಗಿಲ್ಲಿ ಆಸೆ ಇದು ನೆರವೇರಲಿಲ್ಲ. ಏಕೆಂದರೆ ಆ ದಿನದಲ್ಲಿ ಕಾವ್ಯನ ಅಮ್ಮ ಮತ್ತು ಕಾವ್ಯನ ತಮ್ಮ ಬಂದು ಏನು ಹೇಳಿದ್ರು ಅದು ಇವಳಿಗೆ ಮೈನಸ್ ಪಾಯಿಂಟ್ ಆಗ್ತಾ ಹೋಯಿತು. ಇಲ್ಲದೇ ಇದ್ದರೆ ಗಿಲ್ಲಿ ಫ್ಯಾನ್ಸ್ ಇದ್ರಲ್ವ, ಅವರು ಕಾವ್ಯನೂ ಸಹ ಜೊತೆ ಜೊತೆಗೆ ಕರ್ಕೊಂಡು ಮುಂದೆ ಬರ್ತಾಯಿದ್ರು. ಈಗ ಯಾವತ್ತು ಅವರು ಬಂದು ಗಿಲ್ಲಿನ ಬಿಡಬೇಡ, ಗಿಲ್ಲಿನ ನಾಮಿನೇಟ್ ಮಾಡಬೇಡ, ಗಿಲ್ಲಿಗೆ ಮೊಟ್ಟೆ ಕೊಡು, ಹಣ್ಣುಗಳನ್ನ ಕೊಡು, ಅವನನ್ನು ಚೆನ್ನಾಗಿ ನೋಡ್ಕೋ, ಈ ಥರ ಎಲ್ಲ ಹೇಳಿ ಹೋದ್ರಲ್ವ, ಅಂದರೆ ನಿಮ್ಮಿಬ್ಬರು ವೀಡಿಯೋಸ್ ತುಂಬ ಚೆನ್ನಾಗಿ ಓಡ್ತಾ ಇದೆ ಇದೆಲ್ಲ ಹೇಳಿ ಹೋದಾಗ ಗಿಲ್ಲಿ ಫ್ಯಾನ್ಸ್ಗೆ ಅರ್ಥ ಆಯಿತು, ಇವರು ಕಾವ್ಯನ ಗೆಲ್ಲಿಸೋದಕ್ಕೆ ಈ ಥರ ಎಲ್ಲವನ್ನ ಬಂದು ಹೇಳಿಬಿಟ್ಟು ಹೋಗಿದ್ದಾರೆ ಅಂತ ಗಿಲ್ಲಿ ಫ್ಯಾನ್ಸ್ಗೆ ಅರ್ಥ ಆಯಿತು. ಅದರಿಂದ ಆ ದಿನದಿಂದಾನೇ ಓಟ್ಗಳು ಬರೇ ಗಿಲ್ಲಿಗೆ ಹಾಕೋದಕ್ಕೆ ಶುರು ಮಾಡಿದರು. ಕಾವ್ಯನ ಬಿಟ್ಟೇ ಬಿಟ್ರು ಅಂತ ಅನಿಸುತ್ತೆ. ಅದರಿಂದ ಅವಳು ಲೀಸ್ಟ್ನಲ್ಲೇ ಉಳ್ಕೊಳ್ತಾ ಬಂದ್ಲು. ಇದಕ್ಕೆಲ್ಲ ಮೂಲ ಕಾರಣ ಅವ್ರ ಮನೆಯವರೇ ಅಂತಲೇ ಹೇಳಬಹುದು. ಕಾವ್ಯ ಎಲಿಮಿನೇಟ್ ಆಗಿದ್ದಾಳೆ, ಖುಷಿ ಪಡೋ ವಿಷಯ ಅಲ್ವಾ? Thank you.